ಆತ್ಮೀಯ ಎಲ್ಲ ಭಕ್ತಾದಿಗಳೇ, ಬಹಳ ಸಂತೋಷ ಆಗ್ತಾ ಇದೆ ಈ ದಿನ, ಒಳ್ಳೆಯ ದಿನ ಕೂಡ ಈ ದಿನ. ಧಾರ್ಮಿಕವಾಗಿ ಆ ಧಾರ್ಮಿಕವಾದ ಒಳ್ಳೆಯ ದಿನದಲ್ಲಿ ಇಷ್ಟೊಂದು ಸಂಭ್ರಮದಿಂದ, ಸಂತೋಷದಿಂದ ಮತ್ತು ಮನಸ್ಸಿಗೆ ನೆಮ್ಮದಿ ಸಿಗ್ತಕ್ಕಂಥ, ಶಾಂತಿ ಸಿಗ್ತಕ್ಕಂಥ ಸ್ಥಳ ಮಹಿಮೆಯಿಂದ ಕೂಡಿರ್ತಕ್ಕಂಥ ಈ ಜಾಗಕ್ಕೆ ಪ್ರೇರಣೆಯಾಗಿದ್ದು ನನ್ನ ತಮ್ಮ ಸೋಮಶೇಖರ್ ಮತ್ತು ಮಹೇಶು ಲೋಕೇಶ್ ಅವರಿಂದ. ಬಹುತೇಕ ಇಲ್ಲೆಲ್ಲ ಎಲ್ಲ ಕರ್ನಾಟಕದ ಎಲ್ಲ ಧಾರ್ಮಿಕ ಕ್ಷೇತ್ರಗಳಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಭೇಟಿ ಮಾಡಿರ್ತೀವಿ. ಚಲನಚಿತ್ರ ಶೂಟಿಂಗೋ, ನಾಟಕಕ್ಕೋ ಅಥವಾ ರಾಜಕೀಯಕ್ಕೋ ಏನೇನಕ್ಕೂ ಹೋಗಿ ಯಾವುದೋ ಗೊತ್ತಿಲ್ಲ, ಆ, ಇದುವರೆಗೂ ಈ ಜಾಗಕ್ಕೆ ನನಗೆ ಬರೋಕ್ಕಾಗಿಲ್ಲ. ಬಂದ ಮೇಲೆ ತಿಳ್ಕೊಂಡೆ ಹದಿನೆಂಟು ವರ್ಷಗಳಲ್ಲಿ ಇಷ್ಟೊಂದು ಅಗಾಧವಾದ ರೀತಿಯಲ್ಲಿ ಆಕರ್ಷಣೀಯವಾಗಿ ಬೆಳೆದಿರ್ತಕ್ಕಂಥದ್ದು. ಹಾಗಾಗಿ ಈ ಕ್ಷೇತ್ರದ ಸ್ವಾಮಿಗಳ ಪ್ರಣ ಶ್ರೀಮದ್ ನಿರಂಜನ ಪ್ರಣವ ಸ್ವರೂಪಗಳ ಸ್ವಾಮಿಗಳ ಪಾದಾರವಿಂದಗಳಲ್ಲಿ ಮತ್ತು ನೊಣವಿನಕೆರೆ ಸ್ವಾಮಿಗಳ ಪಾದಾರವಿಂದಗಳಲ್ಲಿ ಇನ್ನೂ ಸೇರಿರ್ತಕ್ಕಂಥ ಎಲ್ಲ ಸ್ವಾಮಿಗಳು ಹೆಚ್ಚು ಮಾತನಾಡ್ತಕ್ಕಂಥ ಜಾಗ ಅಲ್ಲ. ಕೆಲವು ಮಾಡಿರೋ ತಪ್ಪುಗಳಿಗೆ ಪರಿಹಾರದ ರೀತಿಯಲ್ಲಿ ಇಲ್ಲಿಗೆ ಬಂದ್ರೆ, ಇಂಥ ಸ್ಥಳ ಮಹಿಮೆಗೆ ಬಂದ್ರೆ ಸ್ವಲ್ಪನಾದ್ರೂ ಪರಿಹಾರ ಸಿಕ್ಕಿ ಸ್ವಲ್ಪ ಶಾಂತಿ ನಮ್ಮಿಂದಲೂ ಆಗುತ್ತೆ, ಸಮಾಜಕ್ಕೆ ಆಗುತ್ತೆ ಅನ್ನೋದು ನಂಬಿಕೆ. ಬಸವಣ್ಣವರು ಬಹಳ ಹಿಂದೆನೇ ಹೇಳಿದ್ದಾರೆ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಹಿರಿಯರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಇದಿಷ್ಟು ಸೂತ್ರಗಳನ್ನ ನಾವು ಅಳವಡಿಸ್ಕೊಂಡ್ಬಿಟ್ರೆ ಇಂಥ ಧಾರ್ಮಿಕ ಕ್ಷೇತ್ರಕ್ಕೆ ಬಂದಾಗ ಅದಕ್ಕೆ ಅರ್ಥ ಸಿಗುತ್ತೆ. ಸು- ಸರಳವಾಗಿದೆ, ಕಳಬೇಡ ಕೊಲಬೇಡ. ಈಗ ನಾವೇನಾಗಿದೆ ಅಂದ್ರೆ ಕಳ್ಳರು ಬೇಡ, ಸುಳ್ಳರು ಬೇಡ, ಅಯೋಗ್ಯರು ಬೇಡ, ದರೋಡೆಕೋರರು ಬೇಡ, ಇದೇ ನಮ್ಮ ರಾಜ್ಯದ ಸೂತ್ರ, ಇದೇ ನಮ್ಮದ ಕೇಂದ್ರದ ಸೂತ್ರ ಅನ್ನೋ ಪರಿಸ್ಥಿತಿಗೆ ಸಂವಿಧಾನ ಉಳಿಸೋ ಪರಿಸ್ಥಿತಿ ಬಂದಿದೆ. ಹಾಗಾಗಿ ನಾನು ಚೊಕ್ಕ ದೊಡ್ಡವನು ಚಿಕ್ಕವನು ಅನ್ನೋ ಪ್ರಶ್ನೆ ಇಲ್ಲ. ಬಹಳ ಜನ ನಾಸ್ತಿಕರಿರ್ತಾರೆ, ಕೆಲವರು ಆಸ್ತಿಕರಿರ್ತಾರೆ, ಕೆಲವರು ಧರ್ಮ ಮತ್ತು ಕೆಲವರು ಅಧರ್ಮ ಮಾಡ್ತಾರೆ, ಕೆಲವರು ಸತ್ಯ ಮತ್ತು ಸುಳ್ಳು, ಇವಿಷ್ಟರ ಮಧ್ಯದಲ್ಲೇ ನಾವು ಬದುಕ್ತಾ ಇದ್ದೀವಿ. ಇದೆಲ್ಲವನ್ನು ನೋಡೋದಕ್ಕೆ ಒಂದು ಅಗೋಚರವಾದ ಶಕ್ತಿ ಅಂದ್ರೆ ಭಗವಂತ ಅಂತ ಆ ನಂಬಿಕೆಯನ್ನು ಇಟ್ಟಿರ್ತಕ್ಕಂಥದ್ದು ನಮಗೆ ಬಹಳ ಮುಖ್ಯ ಇದೆ. ಈ ಸ್ಥಳ ಮಹಿಮೆಯಿಂದಲ, ಸ್ವಾಮಿಗಳ ಮಹಿಮೆಯಿಂದಲೂ, ನಮ್ಮ ಈ ಪ್ರೇರಣೆಯಿಂದ ಈ ಜಾಗಕ್ಕೆ ಬಂದಾಗ ಸ್ವಲ್ಪನಾದ್ರೂ ಪರಿಶುದ್ಧತೆಯನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಾನು ನಿರಂತರವಾಗಿ ಈ ಕ್ಷೇತ್ರಕ್ಕೆ ಆಶೀರ್ವಾದವನ್ನ ಪಡೆಯೋದಕ್ಕೆ ಬರ್ತಕ್ಕಂಥ ಚಿಂತನೆಯನ್ನು ಮಾಡಿದ್ರೆ ನಾನು, ನನ್ನ ಕುಟುಂಬ, ನನ್ನ ತಮ್ಮನ ಕುಟುಂಬ ಎಲ್ಲರೂ ಬಂದಿದ್ದಾರೆ. ಬಹಳ ಉದ್ದನೆ ಭಾಷಣ ಮಾಡುವ ಅಗತ್ಯ ಇಲ್ಲ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಒನ್ನ ಕಳಸವಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಹಾಗಾಗಿ ಇವತ್ತಿನ ದಿವಸ ಉಳ್ಳವರು ಬಂದಿದ್ದಾರೆ, ಉಳದೇ ಇರ್ತಕ್ಕಂಥವ್ರು ಬಂದವರು ಎಲ್ಲರೂ ಒಂದೇ. ಇಲ್ಲಿ ಸ್ಥಾವರ ಕಳಿವುಂಟು ಅಂತ ಅಂದ್ರೆ ಅದನ್ನು ಮೊದಲ ಜ್ಞಾಪಕ ಇಟ್ಕೋಬೇಕು. ಜಂಗಮ ಕಳಿಗಿಲ್ಲ. ಮಾಡುವ ಕೆಲಸಕ್ಕೆ ಹರಿಯುವ ನೀರಿಗೆ ಹೇಗೆ ತೊಂದರೆ ಇರುವಾಗ ಮಾಡುವ ನಾವು ಕೆಲಸಕ್ಕೆ, ಇವ್ರು ಮಾಡ್ತಿರೋ ಈ ಪುಣ್ಯ ಕೆಲಸಕ್ಕೆ ಜಂಗಮ ಅಂತ ಕರಿತೀವಿ. ಆ ಜಂಗಮ ಕೆಲಸದಲ್ಲಿ ನಾವೆಲ್ಲರೂ ತೊಡಗಿಸ್ಕೊಳ್ಳೋಣ. ನನ್ನ ಕಾಮಿಡಿ ಕಿಲಾಡಿ ಗೆಳೆಯರಾದಂತಹ ಸಂತು ಇವರೆಲ್ಲ ಬಂದಿದ್ದಾರೆ, ನಿಮ್ಮ ಮುಂದೆ ಕಾರ್ಯಕ್ರಮವನ್ನು ಕೊಡ್ತಾರೆ. ಒಂದಲ್ಲ ಒಂದು ರೀತಿಯಲ್ಲಿ ತಮಗೆ ಮುದವನ್ನು ಕೊಟ್ಟು ಅವರು ಕೂಡ ಸಂತೋಷವನ್ನು ಪಡಿತಕ್ಕಂಥ ಜನ ಇದ್ದಾರೆ ಅಂತ ಹೇಳಿ ನಾನು, ನನ್ನ ಕುಟುಂಬ, ನನ್ನ ತಮ್ಮ ಮತ್ತು ನಮ್ಮ ಊರಿನವ್ರು ಬಂದಿರತಕ್ಕಂಥವರೆಲ್ಲರೂ ನಿಮ್ಮೆಲ್ಲರ ಪಾದಾರವಿಂದಗಳಿಗೆ ಆ, ನಮಸ್ಕಾರ ಮಾಡಿ ರಾಜ್ಯಕ್ಕೆ, ದೇಶಕ್ಕೆ, ಸಮಾಜಕ್ಕೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಆ, ಈ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನನ್ನ ಮಾತು ಮುಕ್ತಾಯ ಮಾಡ್ತೀನಿ. ಧನ್ಯವಾದ.